ಭಾರತ ದೇಶದ ಸಾರ್ವತ್ರಿಕ ಚುನಾವಣೆ 543 ಕ್ಷೇತ್ರದ ಪೈಕಿ ಕರ್ನಾಟಕ ರಾಜ್ಯದಲ್ಲಿ 28 ಕ್ಷೇತ್ರದ ಸಂಪೂರ್ಣ ಬಂಡಾಯದ ಸಮೀಕ್ಷೆ. ಭಾರತೀಯ ಜನತಾ ಪಕ್ಷ ಬಂಡಾಯದ ಬಾಜಾರಾಗೈತಿ, ಶಿವನೇ ಶಂಭುಲಿಂಗ ಆಗೈತಲ್ರಿ. ಯಾಕಾಗೈತಿ? ಯಾರ್ಯಾರಿಗೆ ಟಿಕೆಟ್ ಕೊಡಬೇಕಾಗಿತ್ತು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಎಲ್ಲೆಲ್ಲಿ ಬಂಡಾಯದ ಬಾವುಟ? ಕಾಂಗ್ರೆಸ್ ಪಕ್ಷದಲ್ಲಿ ಕೇವಲ 3 ಕ್ಷೇತ್ರಗಳಲ್ಲಿ ಮಾತ್ರ ಭಾರಿ ಬಂಡಾಯ. ಆ 3 ಕ್ಷೇತ್ರಗಳು ಕಾಂಗ್ರೆಸ್ದಿಂದ ಕೈ ತಪ್ಪುವುದಂತೂ ಗ್ಯಾರಂಟಿ. ಇದು ನಿಶ್ಚಳ ಮತ್ತು ಖಚಿತ ಭವಿಷ್ಯ. ಇನ್ನು 28 ಕ್ಷೇತ್ರದ ಸಮೀಕ್ಷೆ ಎಲ್ಲೆಲ್ಲಿ ಬಂಡಾಯ ಭಾರತೀಯ ಜನತಾ ಪಕ್ಷ ಬರ್ತೇನೆ ನೋಡ್ರಿ ಈಗ ಒಂದು ಸಮೀಕ್ಷೆಯೊಂದಿಗೆ. ಚಿತ್ರದುರ್ಗ ಬಂಡಾಯ, ಕಾರಜೋಳಗೆ ಟಿಕೆಟ್ ಹೊರಗಿನವರಿಗೆ ಏಕೆ? ಅಲ್ಲಿ ಬಿಜೆಪಿಗೆ ಸೋಲಿನ ಭಯ. ಚಂದ್ರಪ್ಪನವರಿಂದ ಕಾರಜೋಳ ಗೋ ಬ್ಯಾಕ್ ಚಳವಳಿ. ಕಾರಜೋಳ ಸಾಹೇಬರು ಮುಧೋಳದಿಂದ ಚಿತ್ರದುರ್ಗ ಹೋದರು, ಹೊರಗಿನವರು ಯಾಕಂಥೇಳಿ ಅಲ್ಲಿ ಚಂದ್ರಪ್ಪ ಅಭಿಮಾನಿಗಳು ಗೋ ಬ್ಯಾಕ್ ಚಳವಳಿ ಮಾಡಿದಾಗ ಅಲ್ಲಿಯೂ ಸಹಿತ ಅಸಮಾಧಾನದ ಹೊಗೆ, ಕೆಂಡ, ದ್ವೇಷ. ಭಾರತೀಯ ಜನತಾ ಪಕ್ಷ ಈ ಸಾರಿ ಟಿಕೆಟ್ ಯಾರ್ಯಾರಿಗೆ ಕೊಡಬೇಕಾಗಿತ್ತು ಅದರ ಬಗ್ಗೆ ಸಮಾಲೋಚನೆ ಮಾಡಲಿಲ್ಲ, ಹಿರಿಯ ಚಿಂತಕರನ್ನು ಕೂಡಿಸಲಿಲ್ಲ, BL Santosh ಅದರಾಗ ಭಾಗವಹಿಸಲಿಲ್ಲ. ಎಲ್ಲ ಹೊರಗಿನವರು ಬಂದು ಏನೇನೋ ಮಾಡಿ ಯಡಿಯೂರಪ್ಪ ಅವ್ರಿವ್ರು ಕೂಡಿ ಯಾರನ್ನೋ ಟಿಕೆಟ್ ಕೊಟ್ಬಿಟ್ರು. ಆದರೆ ಈಗ ಅದು ಬಂಡಾಯದ ಬಿಸಿ ತುಪ್ಪವಾಗಿ ಪರಿಣಾಮಕಾರಿಯಾಗಕತೈತ್ರಿ. ಏನು ಬರ್ತಾನೆ ನೋಡ್ರಿ ತುಮಕೂರು. ತುಮಕೂರು ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟ ತಕ್ಷಣ ಮಾಧುಸ್ವಾಮಿ ವಿರೋಧ, ಮನೆಗೆ ಬರಬೇಡ ಸೋಮಣ್ಣ, ಪ್ರಚಾರ ಸಮೇತವಾಗಿ ಎಲ್ಲಾದರೂ ನನ್ನ ಹತ್ರ ಬಂದರೆ ನಾನು ಬಿಡೋದಿಲ್ಲ ಅನ್ನುವ ಮಾಧುಸ್ವಾಮಿಯ ಶಕ್ತಿನೂ ತುಮಕೂರಾಗೈತಿ. ತುಮಕೂರಾಗ ಸೋಮಣ್ಣ ಅವರಿಗೆ ಸೋಲಿನ ಭಯ ಅದೇ ಮಾಧುಸ್ವಾಮಿಯವರಿಂದ. ಇದರಿಂದ ಕಾಂಗ್ರೆಸ್ ಯಾವ ರೀತಿ ಲಾಭ ಪಡ್ಕೋತೈತಿ ಕಾದ್ ನೋಡಬೇಕು. ಮಂಡ್ಯ ಸುಮಲತಾ ಪರಿಸ್ಥಿತಿ ನೋಡ್ರಿ, ಜಾತ್ಯತೀತತೆ, ನಿಷ್ಕಳಂಕ ಈ ಭವಿಷ್ಯ ಎಷ್ಟು ಸತ್ಯತೆಯಿಂದ ಕೂಡಿದೆ. ಭಾರತೀಯ ಜನತಾ ಪಕ್ಷ ಎಲ್ಲಿ ಅಡವೈತಿ? ಯಾಕಂದರೆ ಭಾರತೀಯ ಜನತಾ ಪಕ್ಷ ಸರಿಯಾಗಿ ಟಿಕೆಟ್ ಕೊಡ್ತಿತ್ತಂದರೆ 25 ಸೀಟ್ ಬರ್ತಿದ್ದು. ಆದರೆ ಇವತ್ತು 11-12 ಸೀಟ್ಗನ ತೃಪ್ತಿ ಪಡುವಂಥ ಪರಿಸ್ಥಿತಿ ಬಂದೈತಿ. ಕಾಂಗ್ರೆಸ್ ಒಳ್ಳೊಳ್ಳೆ ಟಿಕೆಟ್ ಕೊಟ್ಟ ತಕ್ಷಣ ನಾಗಾಲೋಟದಿಂದ ಓಡಾಕತೈತಿ ಮಂಡ್ಯ. ಸುಮಲತಾ ಪರಿಸ್ಥಿತಿ. ಕುಮಾರಸ್ವಾಮಿ ರೇವಣ್ಣ ಏನೇನು ಮಾತಾಡ್ರಿ ಸುಮಲತಾ ಬಗ್ಗೆ? ಈಗ ಅಲ್ಲಿಯ ಭಾರಿ ಬಿಕ್ಕಟ್ಟು, ಕುಮಾರಸ್ವಾಮಿಗೆ ಸೋಲಿನ ಭಯ, ಸುಮಲತಾಗೆ ಬೆಂಬಲ ಕೊಡಾಕತ್ತಾರ. ಸುಮಲತಾ ನಿರ್ಣಯ ತಗೋಬೇಕಿನ್ನು. ಈಗ ನಿನ್ನೆ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಾರ, ಇನ್ನು ಯಾವ ನಿರ್ಣಯ ತಗೋತಾರ, ಅಖಾಡ ಕೇಳ್ತಾರೆ, ಇನ್ನು ಕಾದ್ ನೋಡ್ಬೇಕು. ಏನು ಬರ್ತೀನಿ ಉತ್ತರ ಕನ್ನಡ, ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಇಲ್ಲ, ಬೆಂಕಿ ಮಾತಾಡೋರಿಗೆ ಟಿಕೆಟ್ ಇಲ್ಲ. ಅಲ್ಲಿ ಸೌಮ್ಯ ಸ್ವಭಾವದ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಟ್ಟ ತಕ್ಷಣ ಅವರು ನೇರವಾಗಿ ಅನಂತಕುಮಾರ್ ಹೆಗಡೆ ಮನೆಗೆ ಹೋಗ್ತಾರ್ರಿ ಮತ ಕೇಳಾಕ ಮತ್ತು ಬೆಂಬಲ ಕೊಡಂತೇಳಿ. 2 ತಾಸ ಪುಣ್ಯಾತ್ಮ ಪಾಪ ಸೌಮ್ಯ ಸ್ವಭಾವದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಭಾಪತಿಯಾದಂಥ ವ್ಯಕ್ತಿಗೆ 2 ತಾಸು ತನ್ನ ಮನೆಯಿಂದ ಹೊರಗಡೆ ನಿಂದಿರಿಸಿ ಆದರೂ ಭೇಟಿ ಕೊಡಲಿಲ್ಲ ಅಂದರೆ ಅಸಮಾಧಾನದ ಹೊಗೆ ಅಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಅನಂತಕುಮಾರ್ ಬಿಕ್ಕಟ್ಟಿನ ಲಾಭ ಅಂಜಲಿ ನಿಂಬಾಳ್ಕರ್ ಹೆಂಗ ಹೊಡಿತಾಳ ಡಾಕ್ಟರ್ತಿ, ಇನ್ನು ಕಾದ ನೋಡ್ಬೇಕಲ್ರಿ. ಇನ್ನು ಬರ್ತೀನಿ ನೋಡ್ರಿ, ಬೆಳಗಾವಿ ಜಗದೀಶ್ ಶೆಟ್ಟರ್ಗೆ ಗೋ ಬ್ಯಾಕ್ ಅಭಿಯಾನ ಆಯ್ತು. ಹೊರಗಿನವರು ಏಕೆ, ಅಲ್ಲಿಯೂ ಭಿನ್ನ ಮತ. ಶೆಟ್ಟರ್ ಯಡಿಯೂರಪ್ಪ ರ್ಯಾಲಿಯಲ್ಲಿ ಸ್ಥಳೀಯ ಶಾಸಕರೇ ಗೈರು. ಶೆಟ್ಟರ್ ಅವರು ಮೋಟರ್ ಸೈಕಲ್ ರ್ಯಾಲಿ ಮಾಡುವ ಸಲುವಾಗಿ ಇದೇ ಬೆಳಗಾವಿಯ ಕಿತ್ತೂರು ಚೆನ್ನಮ್ಮ ಸರ್ಕಲ್ದಲ್ಲಿ ಸೇರಿದಾಗ ಯಾರೂ ಬರಲಿಲ್ಲ. ಯಡಿಯೂರಪ್ಪ ಮತ್ತು ಜಗದೀಶ್ ಶೆಟ್ಟರ್ ಇಬ್ಬರ ಓಪನ್ ಟಪ್ ಜೀಪ್ನಾಗ ಹೋಗ್ಬೇಕಾತು. ಆದರೂ ಎಳ್ಳಷ್ಟು ಕಾಳಷ್ಟು ಒಂದು 400-500 ಜನ ಸೇರಿದರು. ಇದು ಜಗದೀಶ್ ಶೆಟ್ಟರ್ ಅವರಿಗೆ ತೋರಿಸಿದ ಅಸಮಾಧಾನ. ಅಲ್ಲಿ ಸ್ವಪಕ್ಷದವರೇ ಇನ್ನು ಗೋ ಬ್ಯಾಕ್ ಚಳವಳಿ ಮಾಡಾಕತ್ತಾರಂದ್ರೆ ಇದರಿಂದ ಕಾಂಗ್ರೆಸ್ಸದ ಯುವಕ ಮೃಣಾಲ್ ಹೆಬ್ಬಾಳ್ಕರ್ಗೆ ಭಾರಿ ಲಾಭ ಆಗುವುದರಲ್ಲಿ ಸಂಶಯವಿಲ್ಲ. ಕೆಲವು ಹಳ್ಳಿಗಳಿಂದ ಫೋನ್ ಮಾಡಿ ಹೇಳಾಕತ್ತಾರ, ನಮ್ಮ ಊರಾಗ 7,800 ಹೊಡೆದವು ಕಾಕ, 6,000 ಮೃಣಾಲ್ಗೆ ಫಿಕ್ಸ್, ಉಳ್ಕಿದ್ದು ಎಲ್ಲಿ ಹೋಗೋ ಗೊತ್ತಿಲ್ಲ. ಹಿಂಗೆ ಹಳ್ಳಿಯಿಂದ ಅಭಿಯಾನ ಚಾಲು ಆಗೈತೆ ಅಂದಮೇಲೆ ಈ ಟಾನಿಕ್ಕು ಲಕ್ಷ್ಮೀ ಹೆಬ್ಬಾಳ್ಕರ್ ತಗೋತಾಳ, ಅಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲುವಿನ ನಗೆ ಬೀರ್ತಾನ. ಏನು ಬರ್ತಾನೆ ನೋಡ್ರಿ. ಹಾಸನ ಪ್ರಜ್ವಲ್ಗೆ ಸೋಲಿಸಲು ಪ್ರೀತಮ್ ಹಾಗೂ ಉಳ್ಳಲ್ಲಿ ಸುರೇಶ್ ಭಾರಿ ವಿರೋಧ. ಅಲ್ಲಿಯೂ ಪ್ರಜ್ವಲ್ BJP JDS ಹೊಂದಾಣಿಕೆಗೆ ಭಾರಿ ಪೆಟ್ಟು. ಪ್ರಜ್ವಲ್ಗೆ ಅಲ್ಲಿ ಅವರದೇ ಸ್ವಪಕ್ಷದವರು, ಭಾರತೀಯ ಜನತಾ ಪಕ್ಷದವರು ಹೇಗಾದರೂ ಮಾಡಿ ಪ್ರಜ್ವಲ್ಗೆ ಸೋಲಿಸಬೇಕನ್ನೋದು ಒಂದು ಚಿಂತೆ ಮಾಡಾಕತ್ತಾರ. ಇವರಿಬ್ಬರಲ್ಲಿ ಅಲ್ಲಿ ಕಾಂಗ್ರೆಸ್ ಲಾಭ ಮಾಡ್ತೈತೇನೋ, ಇನ್ನು ಕಾದು ನೋಡಬೇಕು. ಬೆಂಗಳೂರು ನಾರ್ತ್ ಸದಾನಂದ ಗೌಡರಿಗೆ ಟಿಕೆಟ್ ಇಲ್ಲ. ಚಿಕ್ಕಮಗಳೂರು ಶೋಭಾ ಗೋ ಬ್ಯಾಕ್ ಚಳವಳಿ, ಅಲ್ಲಿಯೂ ಭಾರಿ ಭಿನ್ನಮತ. ಇನ್ನು ಬೆಂಗಳೂರು ಗ್ರಾಮಾಂತರ ಪಾಪ ಡಾಕ್ಟರ್ ಮಂಜುನಾಥರಿಗೆ ಬಲಿಪಶು ಮಾಡುವ ಹುನ್ನಾರ. ಬಿಳಿ ಬಟ್ಟೆ ತೊಡುವ ಡಾಕ್ಟರ್ ಮಂಜುನಾಥ್ ಹೃದಯ ಶಸ್ತ್ರಚಿಕಿತ್ಸರು, ಹೆಸರಾಂತ ವಿಶ್ವವಿಖ್ಯಾತ ಡಾಕ್ಟರು, ಅವರಿಗೆ ರಾಜಕೀಯಕ್ಕೆ ಕರೆದು ತಂದು ಬಿಳಿ ಬಟ್ಟೆ ತೆಗೆದು ಅವರಿಗೆ ತೊಡಿಸಿ ಈಗ ಅಖಾಡಕ್ಕೆ ಇಳಿಸ್ಯಾರ. ಇನ್ನು ಅಲ್ಲಿ DK Suresh ಮತ್ತು ಡಾಕ್ಟರ್ ಮಂಜುನಾಥ್, ಅಲ್ಲಿ ಸ್ವಾಭಿಮಾನ, ಶಸ್ತ್ರಚಿಕಿತ್ಸೆ, ಬಡ ರೋಗಿಗಳ ಆರೈಕೆ ಮಂಜುನಾಥ್ಗೆ ಲಾಭ ಸಿಗುತ್ತೈತೋ ಏನಲ್ಲಿ DK ಸುರೇಶರ ಅಬ್ಬರದ ಪ್ರಚಾರ ಅಲ್ಲಿ ಲಾಭ ತರ್ತೈತೋ, ಇನ್ನು ಅಲ್ಲಿ ಕಾದು ನೋಡ್ಬೇಕು. ಅಲ್ಲಿಯ ಮತದಾರರು ಏನು ತೀರ್ಮಾನ ತಗೋತಾರ. ಇನ್ನು ಬರ್ತಾನೆ ನೋಡ್ರಿ, ಚಿಕ್ಕಬಳ್ಳಾಪುರ ಸುಧಾಕರ್ಗೆ ಗೋ ಬ್ಯಾಕ್. ಡಾಕ್ಟರ್ ವಿಶ್ವನಾಥ ಹೇಳ್ತಾರ, ಸುಧಾಕರ್ ಕೊರೋನಾ ಹಗರಣದಲ್ಲಿ ಶಾಮೀಲಾದವ, ಅವರಿಗೆ ನಾವು ಆರಿಸಿ ತರುವುದಿಲ್ಲ, ಅವರದೇ ಸ್ವಪಕ್ಷದವರೇ ಭಾರಿ ವಿರೋಧ, ಅಲ್ಲಿಯೂ ಬಂಡಾಯದ ಭಿನ್ನಮತ. ಇದರಿಂದ ಅಲ್ಲಿ ಪ್ರದೀಪ್ ಈಶ್ವರ್ ಯಾವ ರಣತಂತ್ರ ಹೆಣಿತಾರ, ಅಲ್ಲಿ ಕಾಂಗ್ರೆಸ್ಗೆ ಎಷ್ಟು ಲಾಭ ಮಾಡಿಕೊಡ್ತಾರೆ ಇನ್ನು ಕಾದು ನೋಡಬೇಕು. ರಾಯಚೂರು ಅಮರೇಶ್ ನಾಯ್ಕೆ ಭಾರಿ ವಿರೋಧ. ಅಲ್ಲಿ BV Naik ಯೋಗ್ಯ ಅಭ್ಯರ್ಥಿ ಅಂಥೇಳಿ ಅನೇಕ ಅಭಿಯಾನ ಪ್ರಾರಂಭ ಮಾಡಿದರೂ ಸಹಿತ BV ನಾಯ್ಕಿಗೆ ಟಿಕೆಟ್ ಕೊಡಲಿಲ್ಲ. ಅಮರೇಶ್ ನಾಯ್ಕಿಗೆ ಟಿಕೆಟ್ ಕೊಟ್ಟರು. BV Naik ಸಂಖ್ಯಾತ ಲಕ್ಷಾಂತರ ಅಭಿಮಾನಿಗಳು ಇನ್ನು ಯಾವ ತೀರ್ಮಾನ ತಗೋತಾರ? ಅಲ್ಲಿ ಏನಾದರೂ ಬಿ ವಿ ನಾಯ್ಕಗೆ ಸಪೋರ್ಟ್ ಮಾಡಿದರೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಬಿ ವಿ ನಾಯಕ್ ಇಟ್ಟಿಗೆ ಇವು ಮತಗಳು ವಿಭಜನೆ ಆಗ್ತಾವ. ಅಲ್ಲಿ ಕುಮಾರ್ ನಾಯಕ್ IAS officer ಗೆಲುವಿನ ನಗೆ ಬೀರ್ತಾರ. ಕುಮಾರ್ ನಾಯ್ಕಿಗೆ ರವಿ ಪಾಟೀಲ್ ಬೆನ್ನೆಲುಬಾಗಿ ನಿಂತಾರ. ಹಂಗಾದ್ರೆ ಕುಮಾರ್ ನಾಯ್ಕ್ ಅಲ್ಲಿ ಯಾವ ರೀತಿ ರಣತಂತ್ರ ಹೆಣಿತಾರ IAS officer ಕಾದು ನೋಡ್ಬೇಕಲ್ರಿ. ಇನ್ನು ಬರ್ತಾನೆ ನೋಡ್ರಿ ಕೊಪ್ಪಳ. ಕೊಪ್ಪಳದಲ್ಲಿ ಡಾಕ್ಟರ್ ಬಸವರಾಜ್ ವಿರುದ್ಧ ಹಾಲಿ ಸಂಸದ ಸಂಗಣ್ಣ ಕರಡಿ ಬಂಡಾಯ, ಭಾರಿ ವಿರೋಧ. ಅಲ್ಲಿಯೂ ಬಂಡಾಯದ ಭೀತಿ. ಅಲ್ಲಿ ರಾಘವೇಂದ್ರ ಇಟನಾಳ್ ಶಾಸಕರ ಸಹೋದರ ಇಟನಾಳ್ ಅವರು ಯಾವ ರೀತಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ ಇನ್ನು ಪ್ರಯತ್ನ ಮಾಡ್ತಾರೆ ನೋಡ್ಬೇಕಲ್ರಿ. ಬೀದರ್ದಲ್ಲಿ ಭಗವಂತ ಖೂಬಾಗೆ ಭಾರಿ ವಿರೋಧ, ಸ್ವಪಕ್ಷದ ಶಾಸಕರೇ ವಿರೋಧ ಮಾಡಿದರು. ಅಲ್ಲಿರುವಂಥ ಪ್ರಭು ಚವ್ಹಾಣ್ ಔರಾದದ ಶಾಸಕರು ಈ ಭಗವಂತ ಖೂಬಾ ಗೋ ಬ್ಯಾಕ್ ಅಂದರು. ಕೇಂದ್ರ ಮಂತ್ರಿ ಆದರೂ ಏನೂ ಕೆಲಸ ಮಾಡಲಿಲ್ಲ. ಅವರೇ ಅಭಿಯಾನ ಪ್ರಾರಂಭ ಮಾಡಿದರು ಪ್ರಭು ಚವ್ಹಾಣ್. ಆದರೆ ಅಲ್ಲಿ ಈಶ್ವರ್ ಖಂಡ್ರೆ ಅವರ ಸುಪುತ್ರ ಸಾಗರ್ ಖಂಡ್ರೆಗೆ ಭಾರಿ ಯುವ ಸಮೂಹ ಬೆಂಬಲ ಕೊಡಾಕತೈತಿ. ಅಲ್ಲಿ ಸಾಗರ್ ಖಂಡ್ರೆ ಗೆಲುವಿನ ನಗೆ ಬೀರಾಕತ್ತಾನ. ಆ ಯುವಕನಿಗೆ ಒಂದು ಸಲ ಚಾನ್ಸ್ ಕೊಡಬೇಕು. ಯಾಕಂದ್ರೆ ಯುವಕರೇ ಕರ್ನಾಟಕದಿಂದ ಬಹಳಷ್ಟು ಕಾಂಗ್ರೆಸ್ ಟಿಕೆಟ್ ತೆಗೆದುಕೊಂಡಾರ. ಲೋಕಸಭೆಯಲ್ಲಿ ಪದವೀಧರ ಯುವಕರು ಹೋಗಬೇಕು. ಇದು ಬೀದರ್ದಿಂದ ಅಭಿಯಾನ ಪ್ರಾರಂಭ ಆಗೈತಿ. ಇನ್ನು ಬರ್ತಾನೆ ನೋಡ್ರಿ ದಾವಣಗೆರೆ. ಸಿದ್ದೇಶ್ವರ ಪತ್ನಿಗೆ ಟಿಕೆಟ್ ಕೊಟ್ಟ ತಕ್ಷಣ ಅಲ್ಲಿ ಡಾಕ್ಟರ್ ರೇಣುಕಾಚಾರ್ಯ ಭಾರಿ ವಿರೋಧ ಮಾಡಿದರು. ಯಾಕಂದರೆ ಅವರು ಅಲ್ಲಿ ಆಕಾಂಕ್ಷೆ ಇದ್ದರು, ನನಗೆ ಟಿಕೆಟ್ ಕೊಡಬೇಕಂತಿದ್ರು. ಆದರೆ ಹೈಕಮಾಂಡ್ ಸಿದ್ದೇಶ್ವರ್ಗೂ ಕೊಡಲಿಲ್ಲ, ಅಲ್ಲಿ ಸಂಸದ್ ಅವರ ಧರ್ಮಪತ್ನಿಗೆ ಕೊಟ್ಟರು. ಆದರೆ ಅಲ್ಲಿ ಈಗ ಕರ್ನಾಟಕ ರಾಜ್ಯದ ಗಣಿ ಮತ್ತು ಭೂ ಇಲಾಖೆಯ ಮಂತ್ರಿಯಾದಂಥ ಮಲ್ಲಿಕಾರ್ಜುನ್ ಅವರ ಧರ್ಮಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಗೆಲುವಿನ ನಗೆ ಬೀರಾಕತ್ತಾರ. ಯಾವ ರೀತಿ ಪ್ರಚಾರ ಮಾಡಾಕತ್ತಾರ, ಎಷ್ಟು ಜನ ಅಲ್ಲಿ ಅವ್ರಿಗೆ ಸೇರಾಕತ್ತಾರ. ಪ್ರತಿ ಮನೆಗೆ ಹೋದ ತಕ್ಷಣ ಅಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ಗೆ ಸಪೋರ್ಟ್ ಸಿಗತೈತ್ರಿ. ದಾವಣಗೆರೆಯ ಸಚಿತ್ರ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತಾರ. ದಾವಣಗೆರೆ ಸಂಪೂರ್ಣ ಪ್ರಭಾ ಮಲ್ಲಿಕಾರ್ಜುನ್ಗೆ ಸಪೋರ್ಟ್ ಆಗಿ ನಿಂತೈತಿ. ಅಲ್ಲಿ ಸಿದ್ದೇಶ್ವರ ಅವರ ಧರ್ಮಪತ್ನಿಗೆ ಸೋಲಿನ ಕಹಿ ಈ ಪ್ರಭಾ ಮಲ್ಲಿಕಾರ್ಜುನ್ ತೋರಿಸ್ತಾರ. ಇನ್ ಕಾದ್ ನೋಡಬೇಕು. ಚಿಕ್ಕಮಗಳೂರು CT Ravi ಆಸೆ ಪಟ್ಟಂಥ ಕ್ಷೇತ್ರ. ಅಲ್ಲಿ ಒತ್ತಾಯದಿಂದ ಕೋಟಾ ಶ್ರೀನಿವಾಸ್ಗೆ ಟಿಕೆಟ್ ಕೊಟ್ರಿ. ಆದರೆ CT ರವಿನೂ ಸಹಿತ ಯುವಕ, ಅವರ ಲಕ್ಷಾಂತರ ಅಭಿಮಾನಿಗಳು ನಿರಾಶೆದಿಂದ ಅದಾರ. ಕೋಟಾ ಶ್ರೀನಿವಾಸ್ ಒಬ್ಬ ಅಜಾತ ಶತ್ರು, ಬಹಳ ಒಳ್ಳೆಯ ದಕ್ಷ ಸರಳ ಸಜ್ಜನಿಕೆ ರಾಜಕಾರಣಿ. ಮನೆ ಮನೆಗೆ ಹೋಗಾಕತ್ತಾರ, ರಸ್ತೆ ಮೇಲೆ ಚಾ ಕುಡಿತಾರ.
ಯಾವುದೇ ವಿವಾದಾಸ್ಪದ ಇಲ್ಲದ ವ್ಯಕ್ತಿ ಕೋಟಾ ಶ್ರೀನಿವಾಸ್ ಯಾವ ರೀತಿ ಅಲ್ಲಿ ಚಿಕ್ಕಮಗಳೂರು ಜನ ಬೆಂಬಲ ಕೊಡ್ತಾರೆ ಇನ್ನು ಕಾದ್ ನೋಡಬೇಕು. ಶಿವಮೊಗ್ಗಕ್ಕೆ ಯಡಿಯೂರಪ್ಪಗೆ ಭಯಭೀತಿ ಹುಟ್ಟಿಸಿದ ಇದೇ ಈಶ್ವರಪ್ಪ ಅಲ್ಲಿ ಯಾವುದೂ ಏನೂ ಕೆಲಸ ಮಾಡುವುದಿಲ್ಲ. ಈಶ್ವರಪ್ಪ ಕೇವಲ ಬಾಯಿ ಮಾತಿನಿಂದ ಬೆದರಿಸೋದು, ತನ್ನ ಮಗನಿಗೆ ಟಿಕೆಟ್ ಕೊಡಲಿಲ್ಲ ಅಂತೇಳಿ ಯಡಿಯೂರಪ್ಪನ ಮೇಲೆ ಹರಿಹಾಯ್ದಿದ್ದು. ಆದರೆ ಅಲ್ಲಿ ಏನೂ ಮೈನಸ್ ಆಗುವುದಿಲ್ಲ. ಅಲ್ಲಿ ನೇರ ಹಣಾಹಣಿ ವಿಜಯೇಂದ್ರ, ರಾಘವೇಂದ್ರ ಮತ್ತು ಅಲ್ಲಿ ಗೀತಾ ಶಿವರಾಜ್ ಕುಮಾರ್ ನೇರ ಹಣಾಹಣಿ ಐತಿ. 10ರಿಂದ 15 ಸಾವಿರ ಡಿಫರೆನ್ಸ್ ಆಕೈತಿ. ಅಲ್ಲಿ ಗೆದ್ರೆ ಗೀತಾ ಗೆಲ್ಲಬೇಕು, ಇರ್ಲಿಕ್ಕಂದ್ರೆ ರಾಘವೇಂದ್ರ ಯಡಿಯೂರಪ್ಪ ಗೆಲ್ಲಬೇಕು. ಅಲ್ಲಿ ಈಶ್ವರಪ್ಪ ಬಿಗ್ ಜೀರೋ. ಈಶ್ವರಪ್ಪನ ಮಾತು ಯಾರು ಅಲ್ಲಿ ಕೇಳೋದಿಲ್ಲ. ಅಸಂಖ್ಯಾತ ಅಭಿಮಾನಿಗಳಿಗೆ ನಾವು ಫೋನ್ ಮಾಡಿ ಕೇಳಿದಾಗ ಈಶ್ವರಪ್ಪ ಬಿಗ್ ಜೀರೋ, ಅಲ್ಲಿ ಏನೂ ನಡೆಯುವುದಿಲ್ಲ ಅಂದರು. ಈಗ ಬರ್ತಾನೆ ನೋಡ್ರಿ ಹಾವೇರಿ, ಬಸವರಾಜ ಬೊಮ್ಮಾಯಿಗೆ ಭಾರಿ ವಿರೋಧ ಮೊದಲಾಯಿತು. ಆದರೆ ಬಸವರಾಜ ಬೊಮ್ಮಾಯಿಗೆ ಮೊಟ್ಟ ಮೊದಲು ವಿರೋಧ ಮಾಡಿದರು ಇದೇ BC Patil. ಆದರೆ BC Patil ಮತ್ತು ಬಸವರಾಜ ಬೊಮ್ಮಾಯಿ ಅವರಿಗೆ ಹೈಕಮಾಂಡ್ ಹೊಂದಾಣಿಕೆ ಮಾಡಿ ಮತ್ತೊಂದು ಚಾನ್ಸ್ ಕೊಡ್ತೇವಿ ಅಂದಾಗ ಈಗ ಬಸವರಾಜ ಬೊಮ್ಮಾಯಿಯ ವಿರೋಧ ನಿಂತಂಥ ಆನಂದ ಗಡ್ಡದೇವರ ಮಠ ಅಂಥ ಪ್ರಭಾವಿ ಅಭ್ಯರ್ಥಿ ಅಲ್ಲ. ಬಸವರಾಜ ಬೊಮ್ಮಾಯಿ ಅಜಾತಶತ್ರು, ಜಾತ್ಯತೀತ ವ್ಯಕ್ತಿ. ಅಲ್ಲಿರುವಂಥ ಎಲ್ಲ ಜನರು ಬಸವರಾಜ ಬೊಮ್ಮಾಯಿಗೆ ಕೇಂದ್ರಕ್ಕೆ ಕಳಿಸಿದ್ರೆ ಕೇಂದ್ರ ಮಂತ್ರಿ ಆಗತಾರ ಅನ್ನೋ ಮನೋಭಾವನೆ ಇಟ್ಕೊಂಡಾರ. ಅದ್ರ ಸಲುವಾಗಿ ಬಸವರಾಜ ಬೊಮ್ಮಾಯಿಗೆ ಅಲ್ಲಿ ಪ್ಲಸ್ ಐತ್ರಿ. ಅಲ್ಲಿ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸ್ತೈತಿ. ಇನ್ನು ಧಾರವಾಡ ಪ್ರಹ್ಲಾದ್ ಜೋಶಿಗೆ ಅಲ್ಲಿ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳೇ ಸಹಿತ ಅಭಿಯಾನ ಪ್ರಾರಂಭ ಮಾಡಿದರು, ಗೋ ಬ್ಯಾಕ್. ಇನ್ನು ದಿಂಗಾಲೇಶ್ವರ ಮಹಾಸ್ವಾಮಿಗಳು ಎಷ್ಟು ಮಠಾಧೀಶರನ್ನ ಕರ್ಕೊಂಡ್ರು, ಅವರು ಎಲ್ಲರೂ ಎದ್ದು ನಿಂತು ಕೂಗಿದಾರ. ಪ್ರಹ್ಲಾದ್ ಜೋಶಿಗೆ ಯಾವ ರೀತಿ ಡ್ಯಾಮೇಜ್ ಆಗ್ತೈತಿ ಇವರಿಬ್ಬರಲ್ಲಿ. ಅಲ್ಲಿ ವಿನೋದ ಅಸೂಟಿ ಬಾವುಟ ಹಾರ್ಸಾಕ ಹೊಂಟಾನ. ಆ ಯುವಕ ಅನುಕಂಪ ಐತಿ ಆ ಯುವಕನ ಮೇಲೆ. ವಿನೋದ್ ಅಸೂಟಿ ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸುವ ಸಲುವಾಗಿ ಎಲ್ಲಿ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಪಡ್ಕೋತಾನೋ, ಇನ್ನು ಅಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿದ್ದಾನ ವಿನೋದ ಅಸೂಟಿ. ಪ್ರಹ್ಲಾದ್ ಜೋಶಿ ಅವರಿಗೆ ಬಹಳ ಡ್ಯಾಮೇಜ್ ಆಗೈತಿ. ಕೇಂದ್ರ ಮಂತ್ರಿ ಇದ್ದರೂ ಸಹಿತ ಯಾವ ಕಾರ್ಯ ಕೆಲಸಗಳನ್ನು ಮಾಡಲಿಲ್ಲ ಇದೇ ಉತ್ತರ ಕರ್ನಾಟಕಕ್ಕೆ ಅನ್ನೋದು ಒಂದು ಅವರ ಫಲಿತಾಂಶ ಮಾತ್ರ ಹಿನ್ನಡೆ ಐತಿ. ಇನ್ನು ಚಾಮರಾಜನಗರ ಬಾಲರಾಜ್ಗೆ ಶ್ರೀನಿವಾಸ್ ಪ್ರಸಾದರ ತಂತ್ರ ಬಂಡಾಯ ಎಲ್ಲೆಲ್ಲಿ ನೋಡಬೇಕು. ಚಾಮರಾಜನಗರದಲ್ಲಿಯೂ ಸಹಿತ ಬಂಡಾಯ. ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡುವ ಸಲುವಾಗಿ ಎಡವಟ್ಟಾಗೈತಿ. ಮೈಸೂರು ಪ್ರತಾಪ್ ಸಿಂಗ್ಗೆ ಕೊಡಲಿಲ್ಲ, ಅಲ್ಲಿಯ ಮಹಾರಾಜ ಯದುವೀರ್ ಅವರಿಗೆ ಕೊಟ್ಟರು. ಆ ಯದುವೀರ್ ಮಹಾರಾಜರು ಇನ್ನು ಪ್ರತಾಪ್ ಸಿಂಹ ಅವರ ಎಷ್ಟು ಭಿನ್ನಮತ ವಿರೋಧದ ನಡುವೆ ಇನ್ನು ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ತಾರ, ಕಾದು ನೋಡಬೇಕು. ಬೆಂಗಳೂರು ಸೆಂಟ್ರಲ್ PC ಮೋಹನ್ಗೆ ಗೋ ಬ್ಯಾಕ್ ಚಳವಳಿ. ಈ ಮೋಹನ್ಗೆ ಸೋಲಿನ ಭಯ, ಅಲ್ಲಿ ಕಾಂಗ್ರೆಸ್ಗೆ ಲಾಭ ಆಗ್ತೈತಿ. ಬೆಂಗಳೂರು ಸೆಂಟ್ರಲ್ ಯಾವಾಗಲೂ ಅಲ್ಲಿ CK Jafar Sharif ಅಲ್ಲಿ ಅನೇಕ ಬಾರಿ ಆರಿಸಿ ಬಂದಿದ್ದರು. ಈಗ ಅಲ್ಲಿ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತ ವ್ಯಕ್ತಿ ಯಾವ ರೀತಿ ಇನ್ನು ರಣತಂತ್ರ ಹೆಣಿತಾರ. ಅಲ್ಲಿ BZ Zameer Ahmed ಟಿಕಾನ ಹೊಡ್ಯಾರ, ಹ್ಯಾರಿಸ್ ಹುರ್ಯಾರ, ರಿಜ್ವಾನ್ ಅರ್ಷದ್ ಹುರ್ಯಾರ. ಅಲ್ಲಿ ಇರುವಂಥ ಅಲ್ಪಸಂಖ್ಯಾತ ಜನ ಹೋಟು ಹೆಚ್ಚದಾವ ಅಂದ ತಕ್ಷಣ ಅಲ್ಲಿ ಮನ್ಸೂರ್ ಅಲಿ ಖಾನ್ಗೆ ಹೆಂಗೆ ಬಾವುಟ ಹಾರಿಸ್ತಾರ ಕಾಂಗ್ರೆಸ್ನವರು, ಇನ್ನು ಅಲ್ಲಿ ಕಾದ ನೋಡಬೇಕು. ಚಿಕ್ಕೋಡಿ ಅಣ್ಣಾ ಸಾಹೇಬ್ ಜೊಲ್ಲೆ ಟಿಕೆಟ್ ಸಿಕ್ಕ ತಕ್ಷಣ ರಮೇಶ ಕತ್ತಿ ಭಿನ್ನಮತ ಸ್ಫೋಟ ಆತು. ಅನೇಕರು ಭಿನ್ನಮತ ಯಾಕ್ರಿ ರಮೇಶ ಕತ್ತಿಯವರೇ ಅಂದಾಗ, ಇಲ್ಲ ಹೈಕಮಾಂಡ್ದವ್ರು ಟಿಕೆಟ್ ಕೊಟ್ಟಾರ, ನಮ್ಮಷ್ಟಕ್ಕೆ ನಾವು ಚಟುವಟಿಕೆ ಮಾಡ್ತೀವಿ ಅಂತೇಳಿ ಸೈಲೆಂಟಾಗಿ ಉಳಿದು ಬಿಟ್ಟರು. ಹಾಗಾದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆಗೆ ರಮೇಶ ಕತ್ತಿಯ ಸಪೋರ್ಟ್ ಸಿಗೋದಿಲ್ಲ. ಅಲ್ಲಿ MBA ಪದವೀಧರೆ ಪ್ರಿಯಾಂಕಾ ಜಾರಕಿಹೊಳಿ 1.5 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರ ಅನ್ನೋದು ಸಮೀಕ್ಷೆ ಬಂದೈತಿ. ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ ಬಾವುಟ ಹಾರಿಸ್ತಾಳ. ಬಾಗಲಕೋಟ್ ಸಂಯುಕ್ತ ಗೆಲುವಿಗೆ ಭಾರೀ ತೊಡಕು. ಸಂಯುಕ್ತ ಪಾಟೀಲ್, ಶಿವಾನಂದ ಪಾಟೀಲ್ ಮಂತ್ರಿಗಳ ಮಗಳು, ಬಾಗಲಕೋಟೆಗೆ ಹೊಸಬಳ ಅಂತ ಹೇಳಿದಾಗ ಗೋ ಬ್ಯಾಕ್ ಚಳವಳಿ ಮಾಡಿದರು. ಅಲ್ಲಿ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ತಪ್ಪಿಸಿದರು. ಅಲ್ಲಿ ವೀಣಾ ಕಾಶಪ್ಪನವರು ಯಾವ ನಿರ್ಣಯ ತಗೋತಾರ? ಅಲ್ಲಿ ಕಾಂಗ್ರೆಸ್ ಆರಿಸಿ ಬರಬೇಕಾದ್ರೆ ವೀಣಾ ಕಾಶಪ್ಪನವರ ಹೋಟ್ಗಳು ಬೇಕೇ ಬೇಕು ಪ್ರಚಾರ. ಇಲ್ದಿದ್ರೆ ಇವರಿಬ್ಬರ ಮಧ್ಯದಲ್ಲಿ ಎಲ್ಲಾದರೂ ವೀಣಾ ಕಾಶಪ್ಪನವರು ಸೈಲೆಂಟ್ ಆದರೆ PC ಗದ್ದಿಗೌಡರ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ತಾರ. ಈಗಾಗಲೇ ವೀಣಾ ಕಾಶಪ್ಪನವರ ಅಭಿಮಾನಿಗಳು ಸಹಿತ ವೀಣಾ ಕಾಶಪ್ಪನವರ ತಟಸ್ಥ ಉಳಿದ್ರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ತೇವೆ, ಇವರು ಅಪರಿಚಿತಳು, ನಮಗೆ ಪರಿಚಯನೇ ಇಲ್ಲ ಅಂತೇಳಿ ಲೋಕಾಪುರ ಮುಧೋಳದಿಂದ ಅನೇಕ ದೂರವಾಣಿ ಕರೆಗಳು ಬಂದು ನಮಗೆ ತೇರದಾಳ ಮತಕ್ಷೇತ್ರದಿಂದ ಬಂದು, ಆದರೂ ಸಹಿತ ಅಲ್ಲಿ ವೀಣಾ ಕಾಶಪ್ಪನವರ ಅಭಿಮಾನಿಗಳು ಬಹಳ ಅದಾರ. ಅದನ್ನು ಗಂಭೀರವಾಗಿ ತಗೋಬೇಕಾಗಿತ್ತು ಕಾಂಗ್ರೆಸ್. ಇಲ್ಲಿ ಎಡವಿದ್ದು, ಕೋಲಾರದಲ್ಲಿ ಎಡವಿದ್ದು, ಇದೇ ಬೆಳಗಾವ್ ಮತ್ತು ಧಾರವಾಡ ಎಲ್ಲೆಲ್ಲಿ ಡ್ಯಾಮೇಜ್ ಹಾಕೋತ ಹೊಂಟೈತಿ ಭಾರತೀಯ ಜನತಾ ಪಕ್ಷಕ್ಕೆ, ಅದರ ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಕಾಂಗ್ರೆಸ್ ಬೆನ್ನ ಬೆನ್ನ ಹತ್ತೈತಿ. ಬೆಳಗಾವಿಯಲ್ಲಿ ಎಂಥ ಕ್ಯಾಂಡಿಡೇಟ್ ನಿಂದಿರಿಸಿದ್ರು 2, ಬೀದರ್ದಲ್ಲಿ ನಿಂದಿರಿಸಿದ್ರು, ಧಾರವಾಡದಲ್ಲಿಯೂ ನಿಂದಿರಿಸಿದ್ರು. ಅದೇ ಭಾರತೀಯ ಜನತಾ ಪಕ್ಷ ಒಳ್ಳೊಳ್ಳೆ ಕ್ಯಾಂಡಿಡೇಟ್ ನಿಂದಿರಿಸಲಿಕ್ಕೆ ಆಗಲಿಲ್ಲ. ಭಿನ್ನ ಮತ ಸ್ಫೋಟ್. ಇನ್ನು ಭಾರಿ ವಿರೋಧ ಆಗಾಕತೈತಿ ಬಾಗಲಕೋಟಕ್ಕೆ. ಬಾಗಲಕೋಟೆ ಸಂಯುಕ್ತ ಪಾಟೀಲ್ ಆರಿಸಿ ಬರಬೇಕಾದ್ರೆ ತಕ್ಷಣ ವೀಣಾ ಕಾಶಪ್ಪನವರನ್ನ ತೆಗೆದುಕೊಂಡು ಪ್ರತಿ ಗ್ರಾಮಗಳಲ್ಲಿ ಭೇಟಿ ಕೊಟ್ಟರೆ ಸಂಯುಕ್ತ ಪಾಟೀಲ್ ಕನಿಷ್ಠ 2 ಲಕ್ಷ ಮತಗಳ ಅಂತರದಿಂದ PC ಗದ್ದಿಗೌಡರನ್ನ ಸೋಲಿಸಬಹುದು. ಇದು ಒಂದು ಸಮೀಕ್ಷೆ. ಇನ್ನು ವಿಜಯಪುರದಲ್ಲಿ ಕಾಂಗ್ರೆಸ್ನಲ್ಲಿ ಭಾರಿ ಅಸಮಾಧಾನ. ಹಿರಿಯ ಕಾಂಗ್ರೆಸ್ಸರು ನಮಗೆ ಫೋನ್ ಮಾಡಿ ಹೇಳಿದರು, ಅಲ್ಲಿರುವಂಥ ರಾಜು ಅಲ್ಗೂರ್ಗೆ ಟಿಕೆಟ್ ಕೊಟ್ಟ ತಕ್ಷಣ ಭಿನ್ನಮತ ಸ್ಫೋಟ. ಅಜಾತಶತ್ರು ರಮೇಶ್ ಜಿಗಜಿಣಗಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸ್ತಾರ.
ಅಲ್ಲಿ 4 ಸಾರಿ ಆರಿಸಿ ಬಂದು ಕೇಂದ್ರ ಮಂತ್ರಿಯಾಗಿದ್ದಾರೆ, ಇನ್ನೊಮ್ಮೆ ಆರಿಸಿ ಬರ್ತಾರ. ರಮೇಶ್ ಜಿಗಜಿಣಗಿಗೆ ಭಾರಿ ಬೆಂಬಲ. ರಾಜು ಅಲಗೂರ್ ಅಲ್ಲಿ ಸಮರ್ಥ ಅಭ್ಯರ್ಥಿ ಅಲ್ಲ ಅನ್ನೋದು ಅವರಿಗೆ ಭಾರಿ ಹಿನ್ನಡೆ ತೋರ್ಸಾಕತೈತಿ. ಕಾಂಗ್ರೆಸ್ ಹೈಕಮಾಂಡ್ ಇಲ್ಲಿ ಎಡವಿದ್ದು ಬಾಗಲಕೋಟೆ, ವಿಜಾಪುರ್, ಕೋಲಾರ ತಲೆಗಿಟ್ಕೋರಿ. ಗುಲ್ಬರ್ಗ ರಾಧಾಕೃಷ್ಣಗೆ ಸುಲಭದ ಜಯ, ಅಲ್ಲಿ ವಿರೋಧಿಗಳೇ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಉಸ್ತುವಾರಿ ಮಂತ್ರಿ, ಅಲ್ಲಿ ನೇರವಾಗಿ ರಾಧಾಕೃಷ್ಣ ಬಲಾಢ್ಯ ವ್ಯಕ್ತಿ, ಒಳ್ಳೆಯ ಉದ್ಯೋಗಪತಿ, ಜನರಿಗೆ ಉದ್ಯೋಗ ಕೊಟ್ಟಂಥ ವ್ಯಕ್ತಿ, ಅಲ್ಲಿ ನಿಷ್ಠಾವಂತ ಮಂತ್ರಿ ಪ್ರಿಯಾಂಕ್ ಖರ್ಗೆ ಇರುವಾಗಲೂ ಸಹಿತ ಅಲ್ಲಿ ಏನೂ ಭಾರತೀಯ ಜನತಾ ಪಕ್ಷದ ಏನು ಪುಂಗಿ ಊದಾಕ ಬರುವುದಿಲ್ಲ. ಅಲ್ಲಿ ಪುಂಗಿ ಊದಿದವರು ಈಗಾಗಲೇ ಸುಳ್ಳಿನ ಸರಮಾಲೆ ಚಿನ್ನದ ರಸ್ತೆದವರು ಬಂದು ಭಾಷಣ ಮಾಡಿದರೂ ಸಹಿತ ಪ್ರಿಯಾಂಕ್ ಖರ್ಗೆ ವೋಟ್ ಬ್ಯಾಂಕ್ ಒಡೆಯಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯಾಂಕ್ ಖರ್ಗೆ ಹೇಳಿದ್ದರೆ ಹಿಡಿದೈತಿ, ಅಲ್ಲಿ ರಾಧಾಕೃಷ್ಣ ಗೆಲುವು ಖಚಿತ. ಇನ್ನು ಬರ್ತಾನೆ ನೋಡ್ರಿ ಬೀದರ್. ಬೀದರ್ ಸಾಗರ್ ಖಂಡ್ರೆ, ಭಗವಂತ್ ಕೂಬಾ, ಅಲ್ಲಿ ಬಿಗ್ ಫೈಟ್ ಅಂತೂ ಏನೂ ಇಲ್ಲ. ಯುವಕನಿಗೆ ಮನೆ ಹಾಕಾಕತ್ತಾರ. ಕೇಂದ್ರ ಮಂತ್ರಿ ಆದರೂ ಯಾವುದೇ ಕಾರ್ಯಕ್ರಮ ಅಲ್ಲಿ ರೂಪಣೆ ಮಾಡಲಿಲ್ಲ, ಯಾಕಂದ್ರೆ ಅಲ್ಲಿ ಸೈಲೆಂಟು ಆಗಿದಾರ. ಅಲ್ಲಿ ಬಂಡೆಪ್ಪ ಕಾಶಂಪೂರ್ ಒಂದು ಅಜಾತ ಶತ್ರು, ಒಳ್ಳೆಯ ಚಾಣಾಕ್ಷ ರಾಜಕಾರಣಿ, ಅವರು ಸಹಿತ ಸೈಲೆಂಟ್ ಆಗಿದಾರ. ಇನ್ನು ಬಂಡೆಪ್ಪ ಕಾಶಪ್ಪನವ್ರನ್ನ ಸೆಕ್ಯುಲರ್ ಮನುಷ್ಯ, ಎಲ್ಲಿ ಕೋಮುವಾದಿ ಪಕ್ಷ ಜೊತೆ ನಾ ಗುರ್ತ ಮಾಡ್ಕೋಬೇಕು ಅನ್ನೋ ಭಾವನೆನೂ ಸಹಿತ ಮೂಡಾಕತೈತಿ ಬೀದರ್ ಜನತೆಗೆ. ಅಲ್ಲಿ ರಹೀಂ ಖಾನ್ ಮತ್ತು ಈಶ್ವರ್ ಖಂಡ್ರೆ ರಣತಂತ್ರಗಳನ್ನ ಹೇಳಿ ಹಾಕತ್ತಾರ. ಅಲ್ಲಿ ಭೀಮಸೇನ್ ಶಿಂದೇರಾವ್ ಸಹಿತ ಕಾಡ ಕೇಳ್ದಾರ. ಇನ್ನು ಅಲ್ಲಿ ಸಾಗರ್ ಖಂಡ್ರೆಗೆ ಒಲುವೈತಿ. 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಡವಿದ್ದು 3 ಸೀಟ್ ಕಳ್ಕೊತೈತಿ. ಬೇರೆ ಕ್ಷೇತ್ರದಲ್ಲಿ ನೇರ ನೇರ ಫೈಟ್ ಐತಿ. ಇನ್ನು 11 ಸೀಟು ಭಾರತೀಯ ಜನತಾ ಪಕ್ಷಕ್ಕೆ ಸಿಗಬಹುದು. ಇವತ್ತಿನ ಸಮೀಕ್ಷೆಯೊಂದಿಗೆ ಇದು ಮೊದಲ ಸಮೀಕ್ಷೆ. ಇನ್ನು ಎರಡನೇ ಸಮೀಕ್ಷೆ ನಾಮಪತ್ರ ಆದ ನಂತರ ಮೂರನೇ ಸಮೀಕ್ಷೆ ಸ್ಪಷ್ಟ ಚಿತ್ರ ಕೊಡ್ತೀನಿ. ಇನ್ನು ಮೋದಿ ರ್ಯಾಲಿ ಆಗಬೇಕು, ರಾಹುಲ್ ಗಾಂಧಿ ರ್ಯಾಲಿ ಆಗಬೇಕು, ಅಮಿತ್ ಶಾ ರ್ಯಾಲಿ ಆಗಬೇಕು. ಯಾವ ರೀತಿ ಹಿರಿಯ ನಾಯಕರು ಬರ್ತಾರ ಆವಾಗ ಬದಲಾವಣೆ ಬೀರ್ತೈತಿ. ಯಾಕಂದರೆ ಯುವಕರು ಭಾರತೀಯ ಜನತಾ ಪಕ್ಷದತ್ತ ವಾಲಿದರೆ ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ 18 ಸೀಟು ಬರಬಹುದು. ಇಲ್ದಿದ್ರೆ 14-14 ಬಿಗ್ ಫೈಟ್ ಐತಿ. ಇನ್ನು ನಿಮ್ಮ ಅನಿಸಿಕೆಗಳು ಏನದಾವ? ಇನ್ನು ಬಳ್ಳಾರಿಯಲ್ಲಿಯೂ ತುಕಾರಾಮ್ ಗೆಲುವಿನ ನಗೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿ BJP ಹೋದ ತಕ್ಷಣ ಇಲ್ಲಿ ಇಂಥ ಹಗರಣ ಮಾಡಿದವರಿಗೆ BJP ಅವರು ಮಾಲಿ ಹಾಕ್ತಾರಂತೇಳಿ ಅಸಮಾಧಾನ ಆಗ್ಯಾರ. ರಾಮುಲು ಆಟ ಅಲ್ಲಿ ನಡೀತೈತೋ ಇಲ್ಲೋ, ತುಕಾರಾಮ್ ಶಾಸಕ ಮಾತ್ರ ಅಲ್ಲಿ ತಯಾರಿ ಮಾಡಾಕತ್ತಾರ. ವಿಜಯನಗರದಲ್ಲಿಯೂ ಸಹಿತ ಅದೇ ಅಲ್ಲಿ BZ Zameer Ahmed ಖಾನ್ದ ಬಲಾಢ್ಯ ಸೈನ್ಯ ಐತಿ. ಅಲ್ಲಿ ಯಾವುದೇ ಚಿತ್ರ ವಿಚಿತ್ರ ಘಟನೆಗಳು ನಡೆಯುವುದಿಲ್ಲ. ತುಕಾರಾಮ್ಗೆ ಬಿಗ್ ಟಾನಿಕ್. ಅಲ್ಲಿ BZ Zameer Ahmed Khan ಅನ್ನು ಅನೇಕ ಅಲ್ಲಿಯ ಶಾಸಕರು. ಇದು 28 ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಎಲ್ಲಿ ಎಡವಿದ್ದು, 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಡವಿದ್ದು ಸ್ಪಷ್ಟ ಚಿತ್ರ ಕೊಡಾಕತ್ತೀನಿ. ಹೆಂಗೆ ಅನಿಸ್ತೈತಿ ಈ ಸಮೀಕ್ಷೆ? ನೇರವಾಗಿ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತು ನಂಬರ್ 1 ಯೂಟ್ಯೂಬ್ ಚಾನಲ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಬಟನ್ ಹೊಡ್ಕೋತ ಹೋಗ್ರಿ, ಲೈಕ್ ಶೇರ್ ಮಾಡ್ಕೋತ ಹೋಗ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ಕೋತ ಹೋಗ್ರಿ. ಎಷ್ಟು ಬಟನ್ ಹೊಡಿತೀರಿ ಅಷ್ಟು ನಿಮಗೆ ಸುದ್ದಿ ಕೊಡುವಂಥ ಶಕ್ತಿ ನನ್ನಲ್ಲಿ ಐತಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.